ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 162ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಚಕ್ರತೀರ್ಥ ಪ್ರಭಾವ, ಆ ತೀರ್ಥದಲ್ಲಿ ಸ್ನಾನ ಮಾಡಿ ಬ್ರಹ್ಮಹತ್ಯೆಯ ಪಾಪವನ್ನು ಕಳೆದುಕೊಂಡ ಕನ್ಯಾಕುಬ್ಜದ ಬ್ರಾಹ್ಮಣನ ಕಥೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವಸುಂಧರೆ, ಮಥುರೆಗೆ ಉತ್ತರದಲ್ಲಿರುವ ಚಕ್ರತೀರ್ಥದಲ್ಲಿ ನಡೆದ ಬೇರೊಂದು ವಿಚಾರವನ್ನು ಹೇಳುತ್ತೇನೆ, ಕೇಳು. ಜಂಬೂದ್ವೀಪಕ್ಕೆ ಅಲಂಕಾರವಾದ ಮಹಾಗೃಹೋದಯವೆಂಬ ಒಂದು ಪಟ್ಟಣವಿರುವುದು. ದಿವ್ಯವೂ ಶುಭವೂ ಆದ ಆ ಪುರವರದಲ್ಲಿ ಒಬ್ಬ ಬ್ರಾಹ್ಮಣನು ವಾಸ ಮಾಡುತ್ತಿದ್ದನು. ವೇದ ಪಾರಂಗತನಾದ ಆ ಬ್ರಾಹ್ಮಣೋತ್ತಮನು ತನ್ನ ಮಗನನ್ನೂ ಮಗಳನ್ನೂ ಕರೆದುಕೊಂಡು ಮಹಾಪುಣ್ಯವಾದ ಸಾಲಗ್ರಾಮ ಕ್ಷೇತ್ರಕ್ಕೆ ಹೋದನು. ಪುಣ್ಯಕಾರಿಯೂ ಜಿತೇಂದ್ರಿಯನೂ ಆದ ಆ ಬ್ರಾಹ್ಮಣನು ಅಲ್ಲಿ ತೀರ್ಥ ಸೇವೆಯನ್ನು ಮಾಡುತ್ತಾ ಸ್ನಾನ ಮಾಡುತ್ತಾ ದೇವದರ್ಶನದಲ್ಲಿ ನಿರತನಾಗಿ ವಾಸ ಮಾಡುತ್ತಿದ್ದನು. ಅಲ್ಲಿ ಆ ಬ್ರಾಹ್ಮಣನಿಗೆ ಸಿದ್ಧನೊಬ್ಬನೊಡನೆ ಸಹವಾಸವಾಯಿತು. ಆ ಸಿದ್ಧನು ಯಾವಾಗಲೂ ಕಲ್ಪಗ್ರಾಮದಲ್ಲಿ ನೆಲೆಯಾಗಿ ವಾಸ ಮಾಡುತ್ತಿದ್ದನು. ವಸುಂಧರೆ, ಆ ಸಿದ್ಧನು ಸಾಲಗ್ರಾಮ ಕ್ಷೇತ್ರಕ್ಕೆ ಯಾವಾಗಲೂ ಹೋಗುತ್ತಾ ಕನ್ಯಾಕುಬ್ಜ ಅಂದರೆ ಮಹೋದಯ ನಿವಾಸಿಯಾದ ಆ ಬ್ರಾಹ್ಮಣನೊಡನೆ ಸೇರಿ ಕಲ್ಪಗ್ರಾಮದ ಐಶ್ವರ್ಯವನ್ನು ಸರ್ವದಾ ವರ್ಣಿಸುತ್ತಿದ್ದನು. ಬ್ರಾಹ್ಮಣ ಮುನಿವರ್ಯನು ಕಲ್ಪಗ್ರಾಮದ ವಿಭೂತಿಯನ್ನು ಕೇಳಿ ಅಲ್ಲಿಗೆ ಹೋಗಲು ಮನಸ್ಸುಳ್ಳವನಾಗಿ ಬಳಿಕ ಸಿದ್ಧನನ್ನು, ಮಿತ್ರನೇ, ನೀನು ಸಿದ್ಧನಾಗಿದ್ದೀಯೆ, ನಮ್ಮನ್ನು ನಿಮ್ಮೂರಿಗೆ ಕರೆದುಕೊಂಡು ಹೋಗು ಎಂದು ಬೇಡಿದನು.
ಬ್ರಾಹ್ಮಣನ ಮಾತನ್ನು ಕೇಳಿ ಸಿದ್ಧನು, ಅಲ್ಲಿಗೆ ಸಿದ್ಧರು ಹೋಗುವರು, ನಿನಗೆ ಅಲ್ಲಿಗೆ ನಡೆದು ಹೋಗಲು ಆಗುವುದಿಲ್ಲ. ಬ್ರಾಹ್ಮಣೋತ್ತಮನೇ, ನಿನ್ನ ಪ್ರಾರ್ಥನೆಯಿಂದ ನನಗೆ ಕಷ್ಟವಾಗಿದೆ. ಕೇಳು, ನನ್ನ ಯೋಗ ಬಲದಿಂದಲೇ ಪುತ್ರ ಸಹಿತನಾದ ನಿನ್ನನ್ನು ನಾನು ಅಲ್ಲಿಗೆ ಕರೆದುಕೊಂಡು ಹೋಗುವೆನು ಎಂದನು. ವಸುಂಧರೆ, ಬಳಿಕ ಸಿದ್ಧನು ತನ್ನ ಬಲಗೈಯಿಂದ ವೇದ ಪಾರಂಗತನಾದ ಬ್ರಾಹ್ಮಣನನ್ನು, ಎಡಗೈಯಿಂದ ಅವನ ಮಗನಾದ ಮಹಾಮತಿಯನ್ನು ಹಿಡಿದುಕೊಂಡು ಆಕಾಶದಲ್ಲಿ ಹಾರಿಹೋಗಿ ಆ ಬ್ರಾಹ್ಮಣೋತ್ತಮರಾದ ತಂದೆ ಮಕ್ಕಳನ್ನು ಕಲ್ಪಗ್ರಾಮದಲ್ಲಿ ಇಳಿಸಿದನು. ಬಳಿಕ ಆ ಬ್ರಾಹ್ಮಣೋತ್ತಮರು ಆ ಕಲ್ಪಗ್ರಾಮದಲ್ಲಿಯೇ ಯಾವಾಗಲೂ ವಾಸ ಮಾಡುತ್ತಿದ್ದರು. ಬಹುಕಾಲದ ಮೇಲೆ ವೃದ್ಧ ಬ್ರಾಹ್ಮಣನಿಗೆ ದೇಹದಲ್ಲಿ ವ್ಯಾಧಿಯುಂಟಾಯಿತು. ರೋಗಪೀಡಿತನಾದ ಧರ್ಮಾತ್ಮನಾದ ಆ ಬ್ರಾಹ್ಮಣನು ಮರಣಾವಸ್ಥೆಯುಳ್ಳವನಾಗಿ ಪ್ರಾಣ ಬಿಡಲು ಇಚ್ಛಿಸಿ ತನ್ನ ಸುಪುತ್ರನನ್ನು ನೋಡಿ, ಮಗು, ನನ್ನನ್ನು ಗಂಗಾನದಿಯ ತೀರಕ್ಕೆ ಕರೆದುಕೊಂಡು ಹೋಗು, ತಡಮಾಡಬೇಡ ಎಂದನು. ಆ ಮಗನು ತಂದೆಯಾದ ಆ ಮಹಾಮುನಿಯನ್ನು ಗಂಗಾ ತೀರಕ್ಕೆ ಕರೆದುಕೊಂಡು ಹೋಗಿ ಪಿತೃಪ್ರೀತಿಯಿಂದ ಅತ್ತುಬಿಟ್ಟನು. ವೇದಾಧ್ಯಯನಶೀಲನೂ ಪಿತೃಭಕ್ತಿಯಿಂದ ಬಂಧಿತನೂ ಆಗಿ ಅಲ್ಲಿ ವಾಸ ಮಾಡುತ್ತಾ ಆ ಮಹಾಮತಿ ಕಾಲವನ್ನು ತಳ್ಳುತ್ತಿದ್ದನು. ಆ ಕಾಲದಲ್ಲಿ ಕಲ್ಪಗ್ರಾಮದಲ್ಲಿದ್ದ ಸಿದ್ಧನ ಮಗಳಾದ ಚೆನ್ನ ನಡುವಿನ ಕನ್ಯೆಯು ವರನನ್ನು ಹುಡುಕುತ್ತಿದ್ದಳಾದರೂ ಅವಳಿಗೆ ಇಷ್ಟನಾದ ವರನು ದೊರೆತಿರಲಿಲ್ಲ. ಒಂದಾನೊಂದು ದಿನ ದೈವಯೋಗದಿಂದ ಕಲ್ಪಗ್ರಾಮದಲ್ಲಿ ವಾಸ ಮಾಡುತ್ತಿದ್ದ ಆ ಸಿದ್ಧನ ಮನೆಗೆ ಮಹೋದಯಪುರದ ಬ್ರಾಹ್ಮಣನ ಪುತ್ರನಾದ ಆ ಮಹಾಮತಿ ಊಟಕ್ಕಾಗಿ ಹೋದನು. ಸಿದ್ಧನು, ನೀನು ಎಲ್ಲಿಂದ ಎಲ್ಲಿಗೆ ಬಂದೆ ಎಂದು ಕೇಳಲು ದೃಢವ್ರತನಾದ ಆ ಬ್ರಾಹ್ಮಣ ಯುವಕನು ವಿಚಾರವನ್ನೆಲ್ಲ ಇದ್ದಂತೆಯೇ ಹೇಳಿದನು.
ಸಿದ್ಧನು ದಿವ್ಯ ಜ್ಞಾನದಿಂದ ಅವನನ್ನು ಅರಿತು ಸರಿಯಾಗಿ ಪೂಜಿಸಿ ಶಾಸ್ತ್ರೋಕ್ತವಾಗಿ ತನ್ನ ಮಗಳನ್ನು ಅವನಿಗೆ ಮದುವೆ ಮಾಡಿಕೊಟ್ಟನು. ಬಳಿಕ ಆ ಬ್ರಾಹ್ಮಣ ಯುವಕನು ಮಾವನ ಮನೆಯಲ್ಲಿಯೇ ನಿತ್ಯವೂ ಊಟ ಮಾಡುತ್ತಾ ಗಂಗೆಯ ತೀರದಲ್ಲಿದ್ದ ತಂದೆಯ ಸಮೀಪದಲ್ಲಿ ವಾಸ ಮಾಡುತ್ತಾ ಅಲ್ಲಿಗೂ ಇಲ್ಲಿಗೂ ನಿತ್ಯವೂ ತಿರುಗುತ್ತಾ ಇದ್ದನು. ಕಾಲ ಕಳೆಯಲಾಗಿ ಭಗವಂತನ ವಿಲಾಸದಿಂದ ಆತನ ತಂದೆ ಬಹು ಕ್ಷೀಣನಾದನು. ಕೃಶನಾದ ಅವನನ್ನು ನೋಡಿ ಮಹಾಮತಿಯು ತನ್ನ ಮಾವನನ್ನು, ಮಾವ, ನಮ್ಮ ತಂದೆಗೆ ಮರಣವು ಎಂದು ಆಗುವುದೋ ಹೇಳು ಎಂದು ಕೇಳಿದನು. ಅಳಿಯನ ಮಾತನ್ನು ಕೇಳಿ ಮಾವನು ನಕ್ಕು, ದ್ವಿಜೋತ್ತಮನೇ, ನಿಮ್ಮ ತಂದೆಯು ನಿತ್ಯವೂ ಶೂದ್ರಾನ್ನವನ್ನು ತಿಂದನು. ಆ ಆಹಾರ ದೋಷದಿಂದ ನಿಮ್ಮ ತಂದೆಗೆ ಮರಣವು ದೂರ ಹೋಯಿತು. ಬ್ರಾಹ್ಮಣೋತ್ತಮನೇ, ಆ ಶೂದ್ರಾನ್ನವು ಇನ್ನೂ ನಿನ್ನ ತಂದೆಯ ಕಾಲುಗಳಲ್ಲಿದೆ. ಅದು ಮೊಳಕಾಲಿಂದ ಮೇಲಿಲ್ಲ. ಆ ಶೂದ್ರಾನ್ನವನ್ನು ಪೂರ್ಣವಾಗಿ ಕಳೆದುಕೊಂಡಾಗ ಆತನಿಗೆ ಮರಣ ಉಂಟಾಗುವುದು ಎಂದನು. ಮಾವನ ಮಾತನ್ನು ಕೇಳಿ ಆತನು ಅದನ್ನು ತನ್ನ ತಂದೆಗೆ ಹೇಳಿದನು. ಆತನು ಮಗನ ಮಾತನ್ನು ಕೇಳಿ ತನ್ನನ್ನು ನಿಂದಿಸಿಕೊಂಡನು. ಬಳಿಕ ಬೆಳಗಾಗಿ ಸೂರ್ಯನು ಉದಯಿಸಲು ಆ ಮಹಾಮತಿಯು ತಂದೆಯ ಸಮೀಪದಿಂದ ಮಾವನ ಮನೆಗೆ ಹೊರಟು ಹೋದನು. ಮಗನು ಹೊರಟು ಹೋಗಲಾಗಿ ತಂದೆಯು ರೋಗದಿಂದ ಹೆಚ್ಚಾಗಿ ನರಳುತ್ತಾ ದುಃಖ ಪೀಡಿತನಾಗಿ ಕೃಶನಾಗಿ ಸಾಯಲಿಚ್ಛಿಸಿ ಗಂಗಾತೀರದಿಂದ ಎದ್ದು ಎಲ್ಲ ಕಡೆಯೂ ನೋಡುತ್ತಾ ಹತ್ತಿರದಲ್ಲಿದ್ದ ಕಲ್ಲನ್ನು ಕಂಡು ಅದನ್ನು ಕಾಲಿನಿಂದ ತೆಗೆದುಕೊಂಡು ಬಾಧೆಯಿಂದ ಅಜ್ಞಾನವುಳ್ಳವನಾಗಿ ಆ ಕಲ್ಲಿನಿಂದ ತನ್ನ ಕಾಲುಗಳನ್ನು ಜಜ್ಜಿಕೊಂಡು ಕಾಲಗತಿಯನ್ನೈದಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 162ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.
ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.